ತಾಳಿ ಕಟ್ಟುವಂತ ಟೈಮ್ ನಲ್ಲಿ ತುಂಬಾನೇ ಕಣ್ಣೀರ್ ಹಾಕ್ತಾರೆ. ಇನ್ನ ವಿಶೇಷ ಅಂದ್ರೆ ರಜತ್ ಮತ್ತೆ ಅಕ್ಷತಾ ಅವರು ಮದುವೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅಣ್ಣನ ಒಂದು ಸ್ಥಾನದಲ್ಲಿ ನಿಂತು Chaitra Kundapura ಅವರ ಒಂದು ಮದುವೆಯಲ್ಲಿ ಓಡಾಡುತ್ತಾ ಮದುವೆನ ಸಹ ಮಾಡ್ತಾರೆ. ನಂತರದಲ್ಲಿ ರಜತ್ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ Chaitra Kundapura ಅವರು. ಆಗ ರೇಗಿಸ್ತಾ ಇರ್ತಾರೆ. ಫಾರ್ the first time ನೋಡಿ, ಈ ರೀತಿ ಒಂದು ಸಾಫ್ಟ್ ಆಗಿ ಆಗಿರ್ಬೋದು, ನನ್ನ ಕಾಲಿಗೆ ಬಿದ್ದಿದ್ದು ಫಸ್ಟ್ ಟೈಮ್, ಜೊತೆಗೆ ನನಗೆ ಇಷ್ಟೊಂದು ಮರ್ಯಾದೆ ಸಿಗ್ತಾ ಇದೆ, ನನಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಕೂಡ ರಜತ್ ಅವರು ತಮಾಷೆಯನ್ನ ಮಾಡ್ತಾರೆ. Chaitra Kundapura ಅವರು ಶ್ರೀಕಾಂತ್ ಅವರನ್ನ ವರಿಸಿದ್ದಾರೆ. ಶ್ರೀಕಾಂತ್ ಕಶ್ಯಪ್ ಅಂತ ಇವರು ಫೇಮಸ್ ಜ್ಯೋತಿಷಿ ಕೂಡ ಆಗಿರ್ತಾರೆ. ಸುಮಾರು ಹನ್ನೆರಡು ವರ್ಷಗಳಿಂದ ಲವ್ ಅನ್ನ ಮಾಡ್ತಾ ಇರ್ತಾರೆ ನೋಡಿ. ಆದ್ರೆ ಯಾರಿಗೂ ಕೂಡ ಇಲ್ಲಿ ತನಕ ಸ್ವಲ್ಪನೂ ಕೂಡ ಕ್ಲೂ ಕೂಡ ಗೊತ್ತಿರಲಿಲ್ಲ, ವಿಚಾರ ಕೂಡ ಗೊತ್ತಿರಲಿಲ್ಲ. ತುಂಬಾನೇ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾ ಇದ್ರು. ಸೊ ಮದುವೆಗೂ ಒಂದು ದಿನದ ಮುಂಚಿತವಾಗಿ ಅಂದ್ರೆ ನಿನ್ನೆ ತಾನೇ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿ ಇವರನ್ನೇ ಮದುವೆ ಆಗ್ತಿರೋದು ಅಂತ ತಿಳಿಸ್ತಾರೆ. ಅಲ್ಲಿ ತನಕ ಯಾರಂದ್ರೆ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ಸಖತ್ತಾಗಿ ಕಾರ್ಯಕ್ರಮ ನಡೀತು. ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ ಮದುವೆನ ಸಹ ಮಾಡ್ಕೊಂಡಿದ್ದಾರೆ ರಜತ್ ಅವರು. ಕೆಲವಷ್ಟು ಬಿಗ್ ಬಾಸ್ ಮಂದಿ, ಗೋಲ್ಡ್ ಸುರೇಶ್ ಅವರು ಕೂಡ ಮದುವೆಗೆ ಬಂದಿರ್ತಾರೆ. ಹನುಮಂತನು ಕೂಡ ಕರೆದಿರ್ತಾರೆ, ಬಟ್ ಅವ್ರು ಬಿಸಿ ಅಂತ ಕಾರಣ ಬರಕ್ ಸಾಧ್ಯವಾಗಿಲ್ಲ. ಇನ್ನ ಬೇರೆ ಬೇರೆ ಬಿಗ್ ಬಾಸ್ ಪ್ರತಿಯೊಬ್ಬರು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಕರೆದಿದ್ರು, ಬಟ್ ಯಾರೋ ಬಿಸಿ ಇದ್ರು ಅನ್ಸುತ್ತೆ. ಸೊ ಹೀಗಾಗಿ ಅವ್ರು ಯಾರು ಕೂಡ ಬರಕ್ಕಾಗಿಲ್ಲ. ಅಂದ್ರೆ ಐಶ್ವರ್ಯ ಅವರು, ಶಿಶಿರ್ ಅವರೆಲ್ಲರೂ ಕೂಡ ಬರಕ್ ಸಾಧ್ಯ ಆಗ್ಲಿಲ್ಲ. ತುಂಬಾ ಚೆನ್ನಾಗಿ ಮದುವೆ ನಡೆದಿದೆ. ಆ, ಕಣ್ಣೀರನ್ನ ಹಾಕ್ತಾರೆ ಮದುವೆ ಆಗುವಂತ ಟೈಮ್, ತಾಳಿ ಕಟ್ಟುವಂತ ಟೈಮ್ ನಲ್ಲಿ. ಆಗ ರಜತ್ ಅವರು ಕೂಡ ಅಷ್ಟೇ ತಮಾಷೆ ಮಾಡ್ತಿರ್ತಾರೆ, ಕಟ್ಟಿ ಕಟ್ಟಿ ಪರವಾಗಿಲ್ಲ, ಧೈರ್ಯ ಧೈರ್ಯದಿಂದ ಕಟ್ಟಿ ಅಂತೆಲ್ಲ ಕಶ್ಯಪ್ ಅವ್ರಿಗೆ ಅಂದ್ರೆ ಶ್ರೀಕಾಂತ್ ಅವ್ರಿಗೆ ತಮಾಷೆನ ಮಾಡ್ತಿರ್ತಾರೆ ರಜತ್ ಅವರು. ತುಂಬಾನೇ ಜಾಲಿಯಾಗಿ ರಜತ್ ಅವರು ಕೂಡ ಒಂದು ಮದುವೆ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು. ನೀವು ಕೂಡ ತಪ್ಪದೆ Chaitra Kundapura ಅವರಿಗೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾದಂತಹ ಜೋಡಿ ಅಂತ ಹೇಳ್ಬೋದು. ನೋಡೋಕ್ಕೂ ಕೂಡ ಬಹಳಷ್ಟು ಚೆನ್ನಾಗಿದ್ದಾರೆ. ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ.